ನನಗೆ ಮೈಸೂರು ಬಂದ ತಕ್ಷಣ ಸಿಕ್ಕಿರೋ ಫಸ್ಟ್ ಸರ್ಕಲ್ ಅಂದರೆ ಇದು ಒಡೆಯರ್ ಸರ್ಕಲ್, ಅಂದರೆ Chamarajendra Wadiyar ಸರ್ಕಲ್. ಆದರೆ ಎಷ್ಟನೇ Chamarajendra Wadiyar ಸರ್ಕಲ್ ಅನ್ನೋದು ಒಂದು ದೊಡ್ಡ ಕ್ವಶನ್ ನನಗೆ. ಯಾಕಂದರೆ ಒಂದನೇ ಚಾಮರಾಜೇಂದ್ರ ಒಡೆಯರಿಂದ ಹಿಡಿದು ಹತ್ತನೇ ಚಾಮರಾಜೇಂದ್ರ ಒಡೆಯರ್ವರೆಗೂ ಮೈಸೂರನ್ನ ಆಳ್ದವ್ರು. ಸೊ ಓವರಾಲ್ ಇಪ್ಪತ್ತೈದು ರಾಜರಲ್ಲಿ ಇಷ್ಟೊಂದು ಚಾಮರಾಜೇಂದ್ರ ಒಡೆಯರ್ ಇದ್ದಾರೆ, ಬಟ್ ಎಷ್ಟನೇ Chamarajendra Wadiyar ಸರ್ಕಲ್ ಇದು ಅಂತ ಗೊತ್ತಿಲ್ಲ. ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗ್ತಿಲ್ಲ. ಸೊ ಮೈಸೂರವ್ರು ಯಾರಾದರೂ ಇದ್ದರೆ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿರಿ.
ಅರೆ ಯಾರ್ರೀ ಹೆದರ್ಕೊಳ್ಳೋರು, ಬೆದರ್ಕೊಳ್ಳೋರು, ಪೇಚಾಡೋರು, ಪರದಾಡೋರು, ಮರ್ಗಳ್ ಮರೆನಲ್ಲಿ ಮಾತಾಡೋರು, ಮಾರ್ನಿಂಗ್ ಶೋನಲ್ಲಿ ಪಿಸ್ಗುಟ್ಟೋರು, ಮೈಸೂರಂತ ಜಿಲ್ಲೆಯಲ್ಲಿದ್ದು ಕಣ್ಣಿಗೆ ಬೇಕಾದ ನೋಟ ಇದ್ದು, ಹಳೆ ರಾಜರು ಅಪ್ಪಣೆ ಇದ್ದು, ಪ್ರೀತಿ ಮಾಡೋಕ್ ಜಾಗಗಳಿದ್ದು, ಕದ್ದು ಮುಚ್ಚಿ ಓಡಾಡ್ತೀರಲ್ರಿ, ಬನ್ರಿ ನೋಡ್ರಿ. ಕೂರಕ್ಕು ಕ್ರಳ್ಳಿಕೆರೆ, ತೇಲಕ್ಕ ರಂಜಿಕೆರೆ, ಹೇ ಕೂರಕ್ಕು ಕ್ರಳ್ಳಿಕೆರೆ, ತೇಲಕ್ಕ ರಂಜಿಕೆರೆ, ಲವ್ವಿಗೆ ಈ ಲವ್ವಿಗೆ ಚಾಮುಂಡಿ ಬೆಟ್ಟ ಇದೆ, ಕನ್ನಂಬಾಡಿ ಕಟ್ಟೆ ಇದೆ, ಲವ್ವಿಗೆ ನಮ್ ಲವ್ವಿಗೆ ಈ ಭಯ ಬಿಸಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಈ ದಿಗಿಲ್ದ ಬಾಕಿ ಲವ್ ಮಾಡಿ ಲವ್ ಮಾಡಿ ಲವ್ ಮಾಡಿ ಬಲ್ಮುರಿ.